ಉಪ ತಹಸೀಲ್ದಾರ್ ರವಿಕುಮಾರ್ ಅವರಿಗೆ ಕೊಪ್ಪಳ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷ ಬಸವರಾಜ ಮ್ಯಾಗಳಮನಿ ಮಾತನಾಡಿ, ತಾಲೂಕಿನ ಸಂಗಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐತಿಹಾಸಿಕ ಹಿನ್ನೆಲೆಯ ಲಕ್ಷ್ಮೀನಾರಾಯಣ ಕೆರೆಯಲ್ಲಿ ಅವೈಜ್ಞಾನಿಕವಾಗಿ ಹೂಳೆತ್ತಲಾಗುತ್ತಿದ್ದು, ರಾತ್ರೋರಾತ್ರಿ ಮಣ್ಣನ್ನ ಅನ್ಯ ಸ್ಥಳಗಳಿಗೆ ಮತ್ತು ಬೇರೆ ರಾಜ್ಯಗಳಿಗೆ ಅನೇಕ ಟ್ರಿಪ್ಗಳ ಮೂಲಕ ಸಾಗಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಕೆರೆಯು ಸಣ್ಣ ನೀರಾವರಿ ಇಲಾಖೆಗೊಳಪಟ್ಟರೂ ಕಂದಾಯ ಮತ್ತು ಸಂಗಾಪುರ ಗ್ರಾಮ ಪಂಚಾಯಿತಿಯ ಸುಪರ್ದಿಯಲ್ಲಿದೆ. ಹೂಳೆತ್ತುವ ಕುರಿತು ಗಂಗಾವತಿಯ ತಹಸೀಲ್ದಾರರು ಮತ್ತು ಸಂಗಾಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಅನುಮತಿಯನ್ನ ಪಡೆಯದೆ ನೇರವಾಗಿ ಬೇರೆ ಇಲಾಖೆ ಅನುಮತಿಯನ್ನ ಪಡೆದು ಮಣ್ಣನ್ನ ಸಾಗಿಸುತ್ತಿರುವುದು ಹಗಲು ದರೋಡೆಯಲ್ಲದೆ ಮತ್ತೇನು? ಮಣ್ಣು ಸಾಗಿಸುವ ಟೆಂಡರ್ ಬಗ್ಗೆ ಬಹಿರಂಗವಾಗಿ ಯಾರ ಗಮನಕ್ಕೂ ಬಾರದೆ ನಡೆಯುತ್ತಿರುವುದು ಅನುಮಾನಕ್ಕೀಡು ಮಾಡಿದಂತಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷ ಜಡಿಯಪ್ಪ ಹಂಚಿನಾಳ್, ಉಪಾಧ್ಯಕ್ಷರಾದ ಚಂದ್ರು ನಿಸರ್ಗ, ಕೃಷ್ಣ ಮೆಟ್ರಿ, ಪ್ರಧಾನ ಕಾರ್ಯದರ್ಶಿ ದುರ್ಗೇಶ್ ಹೊಸಳ್ಳಿ ಸೇರಿ ತಹಸೀಲ್ದಾರರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. Sharanappa, NKS TV4 news, Gangavathi.
ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ಇಂದು ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಶ್ರೀ ಲಕ್ಷ್ಮೀನಾರಾಯಣ ಕೆರೆ, ಸಂಗಾಪುರ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಕೆರೆಯ ಹೂಳು ತುಂಬುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾಮಗಾರಿಯನ್ನು ಮಾನ್ಯ ತಹಶೀಲ್ದಾರ್ ಗಂಗಾವತಿಯವರು ಮತ್ತು ಗ್ರಾಮ ಪಂಚಾಯತಿ ಸಂಗಾಪುರ PDO ಅವರು ಯಾವುದೇ ರೀತಿಯಿಂದ ಅನುಮತಿ ಕೊಟ್ಟಿಲ್ಲ, ಅವ್ರ ಗಮನಕ್ಕೂ ಕೂಡ ಬಂದಿಲ್ಲ. ಅಂದರೆ DMG ಅವರು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಬಂದಿದೆ. DMG ಅವರು ನೇರವಾಗಿ ಇಂಥ ಕೆಲಸ ಮಾಡೋದಾದರೆ ಗಂಗಾವತಿಯ ತಹಸೀಲ್ ಆಫೀಸೇ ಹಾಕಬೇಕು, ಜೊತೆಗೆ ಸಂಗಾಪುರ PDO ಅವರು ಕಚೇರಿ ಹಾಕಬೇಕು ಅಂತಕ್ಕಂಥದ್ದು ಪ್ರಶ್ನೆ ನಮ್ಮದು. ಇದು ಯಾವ ರೀತಿಯಾಗಿ ಟೆಂಡರ್ ಮಾಡಿದ್ದಾರೆ, ಇದರ ಪ್ರಕ್ರಿಯೆ ಏನು? ಇದು ರಾತ್ರಿ ರಾತ್ರಿಯಾಗಿ ಮಣ್ಣನ್ನು ಸಾಗಿಸ್ತಾ ಇದ್ದಾರೆ. ಅನೇಕ ಟ್ರಿಪ್ಪುಗಳು ಈಗಾಗಲೇ ಸಾವಿರಾರು ಟ್ರಿಪ್ಪುಗಳು ಮಣ್ಣು ಸರಬರಾಜಾಗಿದೆ. ಇದು ನಮ್ಮ ಸಂಗಾಪುರ ಸುತ್ತಮುತ್ತಲಿರ್ತಕ್ಕಂಥ ರೈತರಿಗೆ ಫಲವತ್ತಾದ ಮಣ್ಣನ್ನು ಉಪಯೋಗ ಮಾಡಬೇಕಾಗಿತ್ತು. ಅದರ ಬದಲಾಗಿ ಇವರು ಯಾವುದೇ ಒಂದು ದುರುದ್ದೇಶವನ್ನು ಇಟ್ಟುಕೊಂಡು ಇವರು ಬೇರೆ ಪ್ರದೇಶಗಳಿಗೆ ಅಥವಾ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡ್ತಾ ಇದ್ದಾರೆ. ಇದರಿಂದ ಒಂದು ದೊಡ್ಡ ಏನೋ ಭ್ರಷ್ಟಾಚಾರದ ಕೈವಾಡ ಇದೆ ಅಂತಕ್ಕಂಥದ್ದು. ಅದರ ಜೊತೆಗೆ ಬೇರೆ ಬೇರೆ ಕಾರಣಗಳಾಗಿ ಇಟ್ಟಂಗಿ ಬಟ್ಟಿಗೆ ಆಗಿರ್ಬೋದು, ಬೇರೆ ಬೇರೆ ಕಾರಣಕ್ಕೆ ಈ ಒಂದು ಮಣ್ಣನ್ನು ಸರಬರಾಜು ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಚುನಾಯಿತ ಪ್ರತಿನಿಧಿಗಳು, ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ, ಇಲ್ಲಿ ಸರ್ಕಾರ ಇದೆ, ಪೊಲೀಸ್ ಇಲಾಖೆ ಇದೆ, ಎಲ್ಲ ಇದ್ದರೂ ಕೂಡ ಇದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಇವತ್ತು ಜನರಿಗೂ ಕೂಡ ತೊಂದರೆ ಆಗ್ತಕ್ಕಂಥ ರೀತಿಯಲ್ಲಿ ವಾಹನಗಳು ರಾತ್ರಿ ರಾತ್ರಿ ಸಂಚಾರ ಮಾಡ್ತಾಯಿದ್ದಾವೆ. ಇಲ್ಲಿ ಶಾಲಾ ಕಾಲೇಜುಗಳು, ರಸ್ತೆಗಳಿದಾವು. ಈಗ ಭಾಳ ತೊಂದರೆ ಆಗಿದೆ. ಇದು ಕಾನೂನು ಪ್ರಕಾರ ಇಲ್ಲ, ಅವೈಜ್ಞಾನಿಕವಾಗಿದೆ. ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು. ಈಗ ಏನದನ್ನು ಯಾರು ಅನಧಿಕೃತವಾಗಿ ಮಣ್ಣನ್ನು ಸಾಗಿಸ್ತಾ ಇದ್ದಾರೆ ಅವ್ರ ಮೇಲೆ ಕೇಸ್ ದಾಖಲು ಮಾಡಬೇಕು. ಈಗ ಅಲ್ಲಿರ್ತಕ್ಕಂಥ ಏನು JCBಗಳು ಅದಾವು, ಟ್ರಿಪ್ಪರ್ಗಳದಾವು, ಅವನು ಏನು ಮಾನ್ಯ ತಹಸೀಲ್ದಾರರು ಕೂಡಲೇ ಅದನ್ನು ಏನಪ್ಪ ಅಂದ್ರೆ ಸರಿ ವಶಪಡಿಸ್ಕೊಳ್ಬೇಕು. ಯಾಕಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಯಾವುದಾದ್ರೂ ಒಂದು ಟ್ಯಾಕ್ಟ್ರಿಯಲ್ಲಿ ಹೋಗ್ತಾ ಇದ್ದರೆ ಅಥವಾ ಒಂದು ಟ್ರಕ್ನಲ್ಲಿ ಹೋಗ್ತಾ ಇದ್ದರೆ ಅವ್ರನ್ನ ಏಕಾಏಕಿ ದಾಳಿ ಮಾಡ್ತಕ್ಕಂಥ ಅಧಿಕಾರಿಗಳು ಇವತ್ತು ನೂರಾರು ಇವತ್ತು ಟ್ರಿಪ್ಗಳು ಓಡಾಡ್ತಾ ಇದ್ದಾವೆ. ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇದ್ರ ಕೂಡಲೇ ತಡೆ ಹಿಡಿಬೇಕು. ಇಲ್ಲದೇ ಇದ್ರೆ ಇವತ್ತೇ ದಿನಾಂಕ 7/3/2024ರಂದು ಇವತ್ತು ರಾತ್ರಿನೇ ನಾವೇ ಅದಕ್ಕೆ ಅಡ್ಡಲಾಗಿ ಪ್ರತಿಭಟನೆ ಮಾಡ್ತೀವಿ. ನಮಗೇನಾದರೂ ಆದರೂ ಅಥವಾ ಅದಕ್ಕೇನಾದರೂ ತೊಂದರೆ ಆದರೆ, ಶಾಂತಿಗೆ ಭಂಗ ಆದರೆ ಇದಕ್ಕೆ ಸರ್ಕಾರನೇ ಕಾರಣ ಅಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ನಮ್ಮ ಜೊತೆಗೆ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಜಡಪ್ಪ ಅಂಚನಾಳ್ ಅವರಿದ್ದಾರೆ, ಉಪಾಧ್ಯಕ್ಷರಾದಂಥ ಚಂದ್ರನಿಸರ್ಗ ಕೃಷ್ಣ ಅವರಿದ್ದಾರೆ, ಕಾರ್ಯದರ್ಶಿ ಆದಂಥ ನಮ್ಮ ದುರ್ಗೇಶ್ ಅವರು ಇದ್ದಾರೆ.
ಅಭಿವೃದ್ಧಿ ಹೋರಾಟ ಸಮಿತಿ ಕೊಪ್ಪಳರವರು ನೀಡಿದ ಶ್ರೀ ಲಕ್ಷ್ಮೀನಾರಾಯಣ ಕೆರೆಯಲ್ಲಿ ಹೂಳೆತ್ತುವುದನ್ನು ಕೂಡಲೇ ತಡೆ ಹಿಡುವ ಬಗ್ಗೆ ಮನವಿ ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ನೀಡಿರುತ್ತಾರೆ. ಸದರಿ ವಿಷಯದ ಕುರಿತು ಮಾನ್ಯರ ಗಮನಕ್ಕೆ ತಂದು ಸೂಕ್ತ ಕ್ರಮ ಕೈಗೊಳ್ಳುವಲ್ಲಿ ಮಾನ್ಯರ ಗಮನಕ್ಕೆ ತರಲಾಗುವುದು ಅಂತ ತಿಳಿಸುತ್ತೇವೆ. ಧನ್ಯವಾದ.
ನಮ್ಮ ಗಂಗಾವತಿ ತಾಲೂಕಿನ ಸಂಗಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶ್ರೀ ಲಕ್ಷ್ಮೀನಾರಾಯಣ ಕೆರೆ ಹೂಳು ತುಂಬುವಂಥ ಕೆಲಸವನ್ನು ಅನಧಿಕೃತವಾಗಿ ನಡೀತಾ ಇದೆ. ಈ ಒಂದು ಹೂಳು ತುಂಬತಕ್ಕಂಥ ಕಾಮಗಾರಿಯನ್ನು ಸ್ಥಗಿತಗೊಳಿಸಬೇಕು ಕೂಡಲೇ ಅಂತಕ್ಕಂಥ ಮನವಿಯನ್ನು ಮಾನ್ಯ ತಹಸೀಲ್ದಾರಿಗೆ ನಾವು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಗಂಗಾವತಿಯಲ್ಲಿ ತಹಸೀಲ್ ಕಚೇರಿ ಇದೆ, ತಹಸೀಲ್ದಾರ್ ಇದ್ದಾರೆ, ಜೊತೆಗೆ ಗ್ರಾಮ ಪಂಚಾಯತಿ ಸಂಗಾಪುರನ PDOಗಳಿದ್ದಾರೆ. ಯಾರ ಗಮನಕ್ಕೂ ಬರದೆ ಸುಮಾರು 4 ಎಕರೆಕ್ಕಿಂತ ಹೆಚ್ಚು ದೊಡ್ಡ ಕೆರೆಯನ್ನು ಒಂದು ಮಣ್ಣನ್ನು ಇವತ್ತು ಸಾವಿರಾರು ಎಕರೆ ಸಾವಿರಾರು ಟ್ರಿಪ್ಗಳಿಂದ ಬೇರೆ ರಾಜ್ಯಗಳಿಗೂ ಮತ್ತು ಬೇರೆ ಕಡೆ ಇದನ್ನು ಸರಬರಾಜು ಮಾಡ್ತಾ ಇದ್ದಾರೆ. ಇದು ಎಷ್ಟು ಇದ್ರದ್ದು ಟೆಂಡರ್ ಆಗಿದೆ, ಇದ್ರದ್ದು ಏನಂತಕ್ಕಂಥದ್ದು ಇದು ಗೊತ್ತಾಗದೆ ರಾತ್ರಿ ರಾತ್ರಿ ಈ ಒಂದು ಕೆಲಸ ನಡೀತಾ ಇದೆ. ಜೊತೆಗೆ ಈ ಮಣ್ಣು ಫಲವತ್ತಾದ ಮಣ್ಣು ಇದು. ಈ ಮಣ್ಣಿನಿಂದ ಈ ಭಾಗದ ರೈತರಿಗೆ ಭಾಳ ಅನುಕೂಲ ಆಗ್ತದೆ. ಹೀಗಾಗಿ ಇದನ್ನು ಕಾನೂನು ಪ್ರಕಾರ ಮಾಡಬೇಕು. ಅವೈಜ್ಞಾನಿಕ ಇರ್ತಕ್ಕಂಥ ಈ ಕಾಮಗಾರಿಯನ್ನು ಸ್ಥಗಿತಗೊಳಿಸ್ಬೇಕು. ಇಲ್ಲದೇ ಇದ್ದರೆ ಇವತ್ತೇ ಈ ಮಾನ್ಯ ತಹಸೀಲ್ ಸಾಹೇಬರು ಅದನ್ನು ಸ್ಥಗಿತಗೊಳಿಸ್ಬೇಕು. ಇಲ್ಲದೇ ಇದ್ದರೆ ನಾವು ಲಾರಿಗೆ ಅಡ್ಡಲಾಗಿ ನಾವು ಪ್ರತಿಭಟನೆ ಮಾಡ್ತೀವಿ. ಇದಕ್ಕೇನಾದರೂ ಅನಾಹುತ ಆದರೆ ಈ ಒಂದು ತಹಸೀಲ್ ಕಚೇರಿ ಮತ್ತು ಸಂಬಂಧಪಟ್ಟವರು ಕಾರಣ ಆಗ್ತಾರೆ ಅಂತೇಳಿ ಈ ಮೂಲಕ ನಾನು ತಹಸೀಲ್ದಾರ್ ಅವರಿಗೆ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟದ ಸಮಿತಿ ಕೊಪ್ಪಳ ಜಿಲ್ಲಾ ಘಟಕದಿಂದ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.